ವಿಶ್ವದ ಅತಿದೊಡ್ಡ ಧಾರ್ಮಿಕ ಮೇಳಗಳಲ್ಲಿ ಒಂದಾದ ಪ್ರಯಾಗ್ರಾಜ್ ಮಹಾಕುಂಭ ಮೇಳದ ಯಶಸ್ಸಿನ ಕುರಿತು ವಿದೇಶಿ ಮಾಧ್ಯಮಗಳು ಪ್ರಶಂಸೆ ವ್ಯಕ್ತಪಡಿಸಿವೆ. U A E ದಿನಪತ್ರಿಕೆಗಳು ಮಹಾಕುಂಭ ಮೇಳವನ್ನು ಶ್ಲಾಘಿಸಿದ್ದು, ಅದರ ಜಾಗತಿಕ ಆಕರ್ಷಣೆ, ಸುಗಮ ಸಂಘಟನೆ ಹಾಗೂ U A E ಪ್ರಜೆಗಳ ಭಾಗವಹಿಸುವಿಕೆಯನ್ನು ವಿಶೇಷವಾಗಿ ಉಲ್ಲೇಖಿಸಿವೆ. Gulf News, Khaleej Times, Gulf Today ಮತ್ತು the national ಪ್ರತಿಷ್ಠಿತ ಮಾಧ್ಯಮಗಳು ಮಹಾಕುಂಭ ಮೇಳದ ಯಶಸ್ಸನ್ನು ಹೊಗಳಿದ್ದು, ಸುಮಾರು ಮುನ್ನೂರ ಮೂವತ್ತು ಮಿಲಿಯನ್ ಭಕ್ತಾದಿಗಳನ್ನು ಈ ಮೇಳ ಆಕರ್ಷಿಸಿದೆ. ಇದೊಂದು ಅಪ್ರತಿಮ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಉತ್ಸವವಾಗಿತ್ತು ಎಂದು ಖಲೀಜ್ ಟೈಮ್ಸ್ ವರದಿ ಮಾಡಿದೆ. ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ನಡೆಯುವ ಇಂತಹ ಆಧ್ಯಾತ್ಮಿಕ ಉತ್ಸವಗಳು ಸಾಂಸ್ಕೃತಿಕ ವೈಶಿಷ್ಟ್ಯದ ಕೇಂದ್ರವಾಗಿದೆ ಎಂದು ಹೇಳಿರುವ ಗಲ್ಫ್ ನ್ಯೂಸ್, ತ್ರಿವೇಣಿ ಸಂಗಮದಲ್ಲಿ ಪವಿತ್ರ ಸ್ನಾನಕ್ಕಾಗಿ ಪ್ರಯಾಗ್ರಾಜ್ಗೆ ತೆರಳಿದ್ದ U A E ನಾಗರಿಕರ ಅನುಭವಗಳನ್ನು ಪ್ರಕಟಿಸಿದೆ. ಗಲ್ಫ್ ಟುಡೇ ನಿಖರವಾದ ಯೋಜನೆ ಹಾಗೂ ಸಂಘಟನೆಯಿಂದ ಈ ಉತ್ಸವ ಯಶಸ್ವಿಯಾಗಿದೆ. ಕೋಟ್ಯಾಂತರ ಜನರನ್ನು ದಕ್ಷತೆಯಿಂದ ಆತಿಥ್ಯ ವಹಿಸುವ ಭಾರತದ ಸಾಮರ್ಥ್ಯ ಯಶಸ್ವಿಯಾಗಿ ಅನಾವರಣಗೊಂಡಿದೆ. ಇದೊಂದು ಏಕೀಕೃತ ಮಹಾಕುಂಭವಾಗಿದ್ದು, ಸಂದರ್ಶಕರಿಗೆ ಡಿಜಿಟಲ್ ಹಾಗೂ ಆಧುನಿಕ ಮಾಧ್ಯಮಗಳ ಮೂಲಕ ದೊರೆತ ಮಾರ್ಗದರ್ಶನ ಗಣನೀಯ ಎಂದು ತಿಳಿಸಿದೆ.